ನಾನು ಆರ್ಡ್ರ್ ಆಲ್ರೆಡಿ ಕೊಕೊನಟ್ ಆಯಿಲ್ ತೊಗೊಂಡಿದ್ದೀನಿ. ಕೊಕೊನಟ್ ಆಯಿಲ್ಗೆ ಸ್ವಲ್ಪ ಮೆಂತ್ಯಕಾಳು ಹಾಗೂ ಲವಂಗವನ್ನು ಸಣ್ಣದಾಗಿ ಪುಡಿ ಮಾಡ್ಕೊಂಡಿದ್ದೀನಿ. ಇದನ್ನ ಹಾಕಿದರೆ ಚೆನ್ನಾಗಿ, ಯಾಕಂದರೆ ಕೂದಲು ತುದಿಯಲ್ಲಿ ಸಿಳುಕೊಡುತ್ತೆ ಅಂತಾರಲ್ಲ, ಅದು ಕಡಿಮೆ ಆಗುತ್ತೆ. ಹಾಗೆ ಜೊತೆಗೆ ಬೇವಿಂದು ಎಲೆನ ಕುಟ್ಟಿ ಸಣ್ಣ ಮಾಡ್ಕೊಂಡು ಪುಡಿ ಮಾಡ್ಕೊಂಡಿದ್ದೀನಿ. ಇವಿಷ್ಟನ್ನು ಹಾಕಿ ಕೊಕೊನಟ್ ಆಯಿಲಲ್ಲಿ ಕುದಿಸೋಣ. ಕೆಂಡದ ಮೇಲೆ ಕಾಯಕ್ಕೆ ಕೆಂಡದ ಮೇಲೆ ಆದರೆ ಸ್ವಲ್ಪ ನೀಟಾಗಿ ಕಾಯುತ್ತೆ ಅಂತ ಅಷ್ಟೇ. ಕೆಂಡದ ಮೇಲೆ ಬೇಕಾದರೂ ಮಾಡ್ಕೋಬೋದು, ನೀವು ಗ್ಯಾಸಿನ ಮೇಲೆ ಬೇಕಾದರೂ. ನಾನೀಗ ಕೆಂಡದ ಮೇಲೆ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಬಿಸಿ ಆಗಲಿ. ಬಿಸಿ ಆದಮೇಲೆ ಹೇಗೆ ಮಾಡೋದಂತ ನಾನು ತೋರಿಸ್ತೀನಿ. ಈಗ ಎಣ್ಣೆ ಕಾದಿದೆ. ಫಸ್ಟ್ ನಾನು ಲವಂಗ ಮತ್ತು ಮೆಂತ್ಯಕಾಳು ಜಜ್ಕೊಂಡು ಇಟ್ಕೊಂಡಿದ್ದೀನಿ ಅಂತ ಹೇಳಿದ್ನಲ್ಲ, ಅದನ್ನು ಹಾಕ್ತೀನಿ. ನೋಡ್ರಿ, ಅದು ಚಿರ್ಚಿರ್ ಅಂತ ಐತೆ. ಅದರಲ್ಲಿ ಎಣ್ಣೆಯಲ್ಲಿ ಅದು ಲವಂಗ ಮತ್ತು ಮೆಂತ್ಯಕಾಳಿನ ಬಬ್ಬಲ್ಸ್ ಬರ್ತಿದೆ. ಅದಾದಮೇಲೆ ಈಗ ನಾವೇನು ಬೇವಿನ ಸೊಪ್ಪನ್ನ ಸಣ್ಣದಾಗಿ ಜಜ್ಕೊಂಡು ಇಟ್ಕೊಂಡಿದ್ದೀವೋ ಅದನ್ನ ಹಾಕೋಣ. ನೋಡ್ರಿ, ಅದು ಯಾವ ರೀತಿ ಕಾಯಿ ಕಾದಾಗ ಈ ಥರ ಬರುತ್ತೆ. ಯಾವುದೇ ಹೇರ್ ಫಾಲ್ ಇರಲಿ ಕ್ಲಿಯರ್ ಆಗಾಗುತ್ತೆ. ಆಮೇಲೆ ಕೂದಲು ಕೂಡ ಕರ್ರಗಾಗ್ತವೆ. ಈ ಎಣ್ಣೆ ನೀವು ಮನೆಯಲ್ಲಿ ಶೇಖರಣೆ ಮಾಡಿ ಇಟ್ಕೋಬೋದು, ಎಷ್ಟು ದಿನ ಬೇಕಾದರೂ ಇಟ್ಕೋಬೋದು. ನಾನು ಒಂದು ವಾರದಲ್ಲಿ ಎರಡು ಟೈಮ್ ಟೈಮ್ ಮಾಡ್ತೀನಿ. ಪ್ರತಿ ಸರ್ತಿ ಇದೇ ಥರ ಮಾಡಿದರೆ ಕೂದಲಲ್ಲಿ ಬಿಳಿ ಕೂದಲು ಕಮ್ಮಿ ಆಗುತ್ತೆ, ಹೇರ್ ಚೆನ್ನಾಗಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಅದು ನೀಮ್ ಅಂದರೆ ಏನು ಬೇವಿನ ಎಲೆ ಚೆನ್ನಾಗಿ ಎಣ್ಣೆ ಕಾದ್ರಿಂದ ಹಾಕಿರೋದ್ರಿಂದ ಅದು ಚೆನ್ನಾಗಿ ಕುದಿಬೇಕು, ಅಂದರೆ ಇನ್ನೂ ಸ್ವಲ್ಪ ತಿಕ್ಕಾಗಬೇಕು. ಈಗ ಇದು ಆಗಿದೆ. ಇದನ್ನು ತಗೊಂಡು ಜರಡಿಯಲ್ಲಿ ಸೋಸ್ಕೊಂಬಿಟ್ಟು ಆಮೇಲೆ ಸಿಗ್ತೀನಿ.
ಏನು ಬರುತ್ತೆ ಇದು ನೀವು ಅಪ್ಲೈ ಮಾಡ್ಕೋಬೋದು ನಿಮ್ಮ ಕೂದಲಿಗೆ. ಯಾವುದೇ ಏರ್ ಫಾಲ್ ಇರಲಿ ಅಥವಾ ಕೂದಲು ಸೆಳಕಾಗೋದಿರಲಿ ಎಲ್ಲ ಕಡಿಮೆ ಆಗುತ್ತೆ. ಈ ಥರ ಮಾಡ್ಕೊಂಡು ಮನೆಯಲ್ಲೇ ಮಾಡ್ಕೊಂಡು ಇಟ್ಕೊಳ್ರಿ. ನೋಡಿ ಎಷ್ಟು ಚೆನ್ನಾಗಿ ಗ್ರೀನ್ ಕಲರ್ ಬಂದೈತೆ ಎಣ್ಣೆ. ಅಪ್ಲೈ ಮಾಡ್ಕೋಬೋದು ನಿಮ್ಮ ಕೂದಲಿಗೆ.